Hi hello welcome to my YouTube channel. ಇವತ್ತು ಏನು ಮಾಡಿದ್ದೀನಿ ಸ್ವೀಟು ಅಂತಂದರೆ ಚಿಕ್ಕೀಸು kadle mitayi ಅಂತಲೇ ಹೇಳ್ಬೋದು. ಸೊ ಮನೇಲಿರುವಂಥ ಐಟಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಚಿಕ್ಕಿ, ಅದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಸೊ ಮನೇಲಿರುವಂಥ ಎರಡೇ ಎರಡು ಐಟಮ್ಗಳನ್ನ ತೊಗೊಂಡು ಹೇಗೆ ಚಿಕ್ಕಿ ಮಾಡೋದು ಅಂತ ನೋಡೋಣ. ಮಕ್ಳಿಗಂತೂ ತುಂಬಾ ಖುಷಿಯಾಗುತ್ತೆ. ಸೊ ಇವಾಗ ಸಮ್ಮರ್ ಸೀಸನಲ್ಲಿ ಮನೇಲೇ ಇರ್ತಾರೆ. ಸೊ ಈ ಥರ ಮಾಡಿಕೊಟ್ರೆ ತುಂಬ ಖುಷಿಯಿಂದಲೂ ತಿಂತಾರೆ. ಸೊ ದೊಡ್ಡವರಾಗಿ ನಾವು ಸಹ ತಿಂತೀವಿ ಚಿಕ್ಕಿನ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಎರಡೇ ಪದಾರ್ಥ ಬೇಕಾಗೋದು kadle mitayi ಅಥವಾ ಚಿಕ್ಕಿ ಅಂತ ಮಾಡೋದಕ್ಕೆ. ಸೊ ಇಲ್ಲಿ ಒಂದು ಕಪ್ಪಷ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಸೇಮ್ ಕಪ್ಪು ಅಳತೆಯಲ್ಲೇ ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಎರಡೇ ಐಟಮಿಂದ kadle mitayi ಅಥವಾ ಚಿಕ್ಕಿ ಹೇಗೆ ಮಾಡೋದು ಅಂತ ಇವಾಗ ನೋಡೋಣ. ಫಸ್ಟು ನಾವು ಕಡಲೆ ಬೀಜನ ಹುರ್ಕೋಬೇಕಾಗುತ್ತೆ. ಸೊ ಫಸ್ಟು ಕಡಲೆ ಬೀಜನ ಹುರ್ಕೊಳ್ಳೋಣ. ಸ್ವಲ್ಪ ಕಾಯ್ದಾದ್ಮೇಲೆ ನಾವು ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಳ್ಳೋಣ. ಪ್ಯಾನ್ ಕಾಯ್ದಿದೆ ಇವಾಗ. ಇವಾಗ ಕಡಲೆ ಬೀಜ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಹುರ್ಕೊಳ್ಳೋಣ ಚೆನ್ನಾಗಿ. ಸಿಪ್ಪೆ ಏನಿದೆ ಬಿಡೋ ಥರ ಕಡಲೆ ಬೀಜನ ಹುರ್ಕೋಬೇಕು ಅಷ್ಟೇನೆ. ಹೀಗೆ ಕೈ ಆಡಿಸ್ತಾನೆ ಇರಬೇಕು ಕಡಲೆ ಬೀಜ ಹುರ್ಕೋಬೇಕಾದ್ರೆ, ಇಲ್ಲ ಸೀದೋಗ್ಬಿಡುತ್ತೆ ಕಡಲೆ ಬೀಜ ಎಲ್ಲ. ನೋಡ್ತಿರ್ಬೋದಲ್ಲ, ಕಡಲೆ ಬೀಜ ಸ್ವಲ್ಪ ಇವಾಗ ಕಲರು ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ಪರ್ಫೆಕ್ಟಾಗಿ ಕಡಲೆ ಬೀಜ ಹುರ್ಕೊಂಡಿದ್ದಾಗಿದೆ. ಸೊ ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಕಡಲೆ ಬೀಜನ ಹಾರಕ್ಕಿಟ್ಬಿಟ್ಟು ಈ ಸಿಪ್ಪೆ ಎಲ್ಲ ತಕ್ಕೋಬೇಕು. ಇದೆಲ್ಲ ತೆಗೆದಿಟ್ಕೊಂಡು ನಾವು ಆಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು, ಪುಡಿ ಮಾಡ್ಕೋಬೇಕು ಇದನ್ನು. ಸೊ ಇವಾಗ ಸ್ವಲ್ಪ ಹೊತ್ತು ಹಾರಕ್ಕೆ ಬಿಡೋಣ. ಇವಾಗ ಒಂದು ಟೂ ಮಿನಿಟ್ ಆಗಿದೆ. ಸೊ ಇವಾಗ ಕಡಲೆ ಬೀಜ ಸಿಪ್ಪೆಲ್ಲ ನಾವು ತಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡಿಕೊಂಡ್ರೆ ಕ್ಲೀನಾಗಿ ಸಿಪ್ಪೆ ಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಆಗಿದೆ, ನಾನು ಸ್ವಲ್ಪ ಇದೆ. ಎಲ್ಲ ನಿಂಗೆ ಉಜ್ಕೊಂಡು ನಾವು ಸಿಪ್ಪೆನ ತಕ್ಕೋಬೇಕು. ನೋಡಿ, ಇದ್ರ ಮೇಲೆ ಎಲ್ಲ ಸಿಪ್ಪೆಲ್ಲ ತೆಗ್ದು ಕಡಲೆ ಬೀಜನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ.
ನೋಡಿ, ಇಷ್ಟು ಬಂದರೆ ಸಾಕು. ತುಂಬ ಸಣ್ಣನೂ ಆಗಬಾರ್ದು, ದಪ್ಪನೂ ಆಗಬಾರ್ದು. ನೋಡಿ, ಇದು ಮೀಡಿಯಮ್ ಆಗಿ ಪುಡಿಯಾಗಿದೆ, ಸಾಕು ಇಷ್ಟು. ಇವಾಗ ನಾವೇನು ಕಡಲೆ ಬೀಜ ಹುರ್ಕೊಂಡಿದ್ವಿ ಅದೇ ಪ್ಯಾನಿಗೆ ಪಾಕ ಮಾಡ್ಕೊಳ್ಳೋಣ. ಇಲ್ಲಿ ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಇನ್ನು ಬೆಲ್ಲದಲ್ಲೂ ಕೂಡ ಮಾಡ್ತಾರೆ ಕಡಲೆ ಮಿಠಾಯಿನ. ಸೊ ನಾನಿಲ್ಲಿ ಸಕ್ಕರೆಲಿ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಅಂಟು ಬರೋದು ಗೊತ್ತಾಗಲ್ಲ ಅನ್ನೋದಾದರೆ ಈ ಥರ ಸಕ್ಕರೆಲ್ಲೂ ಮಾಡ್ಕೋಬೋದು ಈಸಿಯಾಗಿ. ಬಟ್ ಸಕ್ಕರೆಗೆ ಯಾವುದೇ ರೀತಿ ನೀರನ್ನ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಅದು ಹಾಗೆ ಕರಗಬೇಕು. ಸಕ್ಕರೆ ಕರಗಿ ಅದು ಕಲರ್ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಥರ ಮಾಡಿಕೊಂಡ್ರೆ ಸಕ್ಕರೆ ಎಲ್ಲ ಪಾಕ ಬಿಡುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಸಕ್ಕರೆನ ಕೈ ಆಡಿಸ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಸಕ್ಕರೆನ ಬಿಸಿ ಮಾಡ್ಕೊತಾ ಇದ್ದರೆ ಅದು ಕರಗಿ ಪಾಕ ಥರ ಆಗುತ್ತೆ. ನೋಡ್ತಿರ್ಬೋದು, ಸಕ್ಕರೆ ಇವಾಗ ಮೆಲ್ಟ್ ಆಗ್ತಾ ಇದೆ. ಬೆಲ್ಲದಲ್ಲಿ ಪಾಕ ಬರೋದು ಗೊತ್ತಾಗಲ್ಲ ಅನ್ನೋದಾದರೆ ಈ ಥರ ಮಾಡ್ಕೋಬೋದು ಈಸಿಯಾಗಿ. ಇವಾಗ ಪಾಕ ಸ್ವಲ್ಪ ತೆಳು ಥರ ಆಗಿದೆ ಅಲ್ವಾ, ಸಕ್ಕರೆ ಎಲ್ಲ ಕರಗಿ. ಸೊ ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಿ ಕಡಲೆಕಾಯಿ ಬೀಜದ ಪುಡಿ, ಸೊ ಇವಾಗ ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು ಚೆನ್ನಾಗಿ. ಆ ಪಾಕಕ್ಕೆಲ್ಲ ಫುಲ್ ಅದು ಅಡ್ಜಸ್ಟ್ ಆಗಬೇಕು. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು ಅದನ್ನ. ಪಾಕ ರೆಡಿಯಾಗಿದೆ ಅಂತ ಸ್ಟವ್ನ ಆಫ್ ಮಾಡ್ಕೊಳಕ್ ಹೋಗ್ಬಿಡಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಬ್ರೌನ್ ಕಲರ್ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗುತ್ತೆ. ಸೊ ನಿಧಾನಕ್ಕೇನೆ, ತುಂಬಾ ಹಾಗೆ ಬಿಟ್ಬಿಟ್ರೆ ಗಟ್ಟಿನೂ ಆಗ್ಬಿಡುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಅದಕ್ಕೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ, ಈ ತರ ಕಲರ್ ಬರೋವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪರ್ಫೆಕ್ಟ್ ಆಗಿ ಎಲ್ಲದಕ್ಕೂ ಮಿಕ್ಸ್ ಆಗಿದೆ. ಇವಾಗ ನೋಡ್ತಿರ್ಬೋದಲ್ಲ, kadle mitayi ತರನೇ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಆಗಿದೆ ಮಿಕ್ಸ್ ಮಾಡ್ಕೊಂಡಿದ್ದು. ಇವಾಗೆಲ್ಲ ಮಿಕ್ಸ್ ಆಗಿದೆ. ಸೊ ಇವಾಗ ನಾವು ಮಣೆ ಮೇಲಾದ್ರೂ ಸರಿ, ಇಲ್ಲಾಂದ್ರೆ ತಟ್ಟೆ ಮೇಲಾದ್ರೂ ಸರಿ ಸ್ವಲ್ಪ ತುಪ್ಪನಾದ್ರೂ ಆಯ್ತು, ಎಣ್ಣೆನಾದ್ರೂ ಆಯ್ತು ಹಾಕೊಂಡು ಚೆನ್ನಾಗಿ ಅದಕ್ಕೆ ಸ್ಪ್ರೆಡ್ ಮಾಡಿ ಇಟ್ಕೋಬೇಕು. ಇಲ್ಲಿ ನಾನು ಮಣೆ ಮೇಲೆ ತುಪ್ಪ ಹಾಕಿ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವೇನ್ ಮಿಕ್ಸ್ ಮಾಡ್ಕೊಂಡಿದೀವಿ ಕಡಲೆ ಬೀಜನ ಪಾಕದಕ್ಕೆ, ಸೊ ಇವಾಗ ಮಣೆ ಮೇಲೆ ಹಾಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಅದನ್ನ. ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಬಿಸಿ ಆದ್ರಿಂದ ಕೈಯಲ್ಲಂತೂ ಮಾಡೋಕ್ಕಾಗೋದಿಲ್ಲ. ಸೊ ಇವಾಗ ಒಂದು ಸ್ಪೂನ್ ತಗೊಂಡು ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ನಾವೇನು ಚಪಾತಿ ಹರಿತೀವಿ ಲಟ್ಟಣಿಗೆ ತಗೊಂಡು, ಲಟ್ಟಣಿಗೆ ಸ್ವಲ್ಪ ಎಣ್ಣೆ ಹಚ್ಕೊಬಿಟ್ಟು ನಾವು ಆಮೇಲೆ ಅದ್ರ ಮೇಲೆ ಚಪಾತಿ ಹರಿಯೋ ಥರ ಹರ್ಕೋಬೇಕು ಕ್ಲೀನಾಗಿ. ಯಾಕೆ ಅಂತಂದರೆ ಕ್ಲೀನಾಗಿ ತೆಳುವಾಗಿ ಒಂದೇ ಸಮ ಬರಲಿ ಅಂತ ಅಂದ್ಬಿಟ್ಟು ಅದ್ರನ್ನ ಕ್ಲೀನಾಗಿ ಹರ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ನೋಡ್ತಾ ಇರ್ಬೋದಲ್ಲ, ಈ ಥರ ಒಂದು ಲೆವೆಲಿಗೆ ಬಂದಾದ್ಮೇಲೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೋಬೋದು.
ಇಲ್ಲಿ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರೂ ಡೈಮಂಡ್ ಶೇಪಲ್ಲಿ ಬೇಕು ಅನ್ನೋದಾದ್ರೆ ಆ ಶೇಪಲ್ಲೂ ನೀವು ಕಟ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಬಿಸಿ ಇದೆ ಅನ್ನುವಾಗಲೇ ನೀವು ಕಟ್ ಮಾಡ್ಕೊಳ್ಳಿ, ಯಾವ ಶೇಪಿಗೆ ಬೇಕು ಆ ಶೇಪಿಗೆ. ಸೊ ತಣ್ಣಗಾದ್ಮೇಲೆ ನಾವು ಕಟ್ ಮಾಡ್ಕೊಳ್ತೀವಿ ಅಂದ್ರೆ ಆಗೋದಿಲ್ಲ, ಸಕ್ಕರೆ ಪಾಕ ಆಗಿರೋದ್ರಿಂದ ಇದು ಗಟ್ಟಿ ಆದ್ಮೇಲೆ ಏನಾಗ್ಬಿಡುತ್ತೆ, ಪುಡಿ ಪುಡಿ ತರ ಆಗ್ಬಿಡುತ್ತೆ. ಸೊ ನೋಡ್ಕೊಂಡು ಸ್ವಲ್ಪ ಬಿಸಿ ಇದೆ ಅನ್ನುವಾಗಲೇ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಫಸ್ಟ್ ಎಲ್ಲಾನು ಕಟ್ ಮಾಡಿ ಇಟ್ಕೊಳ್ಳಿ. ತಣ್ಣಗೆ ಆದ್ಮೇಲೆ ಕ್ಲೀನಾಗಿ ಅದು ಮುರ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಇವಾಗೆಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಾಗಿದೆ. ತಣ್ಣಗಾದ್ಮೇಲೆ ಯಾವ ರೀತಿ ಬರುತ್ತೆ ನೋಡೋಣ. ನಾನು ಒಂದು ಫಿಫ್ಟಿ ಮಿನಿಟ್ ಬಿಟ್ಟು ಇದನ್ನ ತೆಗಿತಾ ಇದ್ದೀನಿ. ಸೊ ತಣ್ಣಗಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ಹೋದ್ರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಇನ್ನೂ ಸ್ವಲ್ಪ ಲೈಟಾಗಿ ಬಿಸಿ ಥರ ಇತ್ತು, ಆದ್ರೂ ಪರವಾಗಿಲ್ಲ ಅಂತ ನಾನೆಲ್ಲಾನು ತೆಗಿತಾ ಇದ್ದೀನಿ. ಸೊ ನೋಡ್ತಿರ್ಬೋದಲ್ಲ, ಅದೇ ಶೇಪಿಗೆ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ರೆ ಏನಾಗುತ್ತೆ, ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಸಿಯಾಗಿ ಮಾಡ್ಕೋಬೋದಂತಹ ಚಿಕ್ಕಿ ಇದು. ಸೊ ನೋಡ್ತಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದ್ ಕಪ್ ಕಡಲೆ ಬೀಜ, ಅರ್ಧ ಕಪ್ ಸಕ್ಕರೆಯಿಂದ ಎಷ್ಟೊಂದು ಚಿಕ್ಕಿ ಆಗಿದೆ ಅಲ್ವಾ. ಸೊ ನೋಡ್ತಿರ್ಬೋದು ತುಂಬಾನೇ ಆಗಿದೆ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳಿಗೆ ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಶನ್ಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ.